ಮೇಕೆಯೊಂದು ಎರಡು ಮರಿಗಳಿಗೆ ಜನ್ಮ ಕೊಟ್ಟಿದೆ. ಆ ಎರಡು ಮರಿಗಳು ಹೇಗಿದಾವೆ ನೋಡಿ, ಮೇಕೆ ಮರಿ ತರ ಇದೆಯಾ? ಬ್ರಹ್ಮೇಂದ್ರ ಸ್ವಾಮಿಗಳೇನು ಬರೆದ್ರು? ವೇಪಚಟ್ಟುನ ಬೇವಿನ ಮರದಲ್ಲಿ ವೇಪಚಟ್ಟುನ ಅಮೃತ ಬಿಂದುವಲ ರೀತಿಗ ಪಾಲುಗಾರಿ ರೋಜು ವಚ್ಚೇನು. ಬೇವಿನ ಮರದಲ್ಲಿ ಧಾರಾಕಾರವಾಗಿ ಸಿಹಿಯಾದ ಅಮೃತದಂತಹ ಹಾಲು ಹರಿತಾ ಇದೆ. ನಾಲಿಗೆ ಒಳಗಡೆಗೆ ಇಟ್ಕೊಳಕ್ಕಾಗಲ್ಲ. ಯಾವಾಗ ನಾಲಿಗೆ ಒಳಗಡೆಗೆ ಇಟ್ಕೊಳಕ್ಕಾಗಲ್ವೋ ಅವಾಗ ಮಾತು ಬರಲ್ಲ. ನಾಲಿಗೆ ಒಳಗಡೆ ಇದ್ರೆ ಮಾತ್ರ, ಒಳಗಡೆ ಮೂವ್ಮೆಂಟ್ ಆದ್ರೆ ಮಾತ್ರನೇ ನಮ್ಗೆ ಶಬ್ದ ಉಚ್ಚಾರಣೆ ಮಾಡೋಕ್ಕಾಗೋದು. ನಾಲಿಗೆ ಹೊರಗಡೆ ಇದ್ ನಾಲಿಗೆ ಕೈಯಲ್ಲಿ ಇಟ್ಕೊಂಡು ನೀವು ಮಾತಾಡೋಕ್ಕಾಗದೇ ಇಲ್ಲ. ಬಹಳ ಸುಂದರವಾಗಿರ್ತಕ್ಕಂಥ ಹುಡುಗಿ, ನೋಡಿದವರು ಇವಳನ್ನ ಮದುವೆ ಮಾಡ್ಕೋಬೇಕು ಅಂತ ಅನ್ಸೋದು. ಯುದ್ಧ ಪೀಡಿತ ರಷ್ಯಾದಲ್ಲಿರುವ ಒಂದು ಗ್ರಾಮದಲ್ಲಿ ಹೊಸ ಬಗೆಯ ಒಂದು ರೋಗ ಕಾಣಿಸ್ಕೊಂಡಿದೆ ಅಲ್ಲಿ. ಯಾಕೆಂದ್ರೆ ಚೆರ್ನೋಬಿಲ್ ದುರಂತ ಅವೇನೇನೋ ಆಯ್ತಲ್ಲಿ. ಆ ಸಂದರ್ಭದಲ್ಲಿ ಆ ವಿಕಿರಣಗಳ ಸೋರಿಕೆಯಿಂದ ಇಲ್ಲಿ ಎರಡು ಮಕ್ಕಳ ಫೋಟೋ ಇದೆ ನೋಡಿ. HD ಕೋಟೆ, ಹೆಗ್ಗಡದೇವನಕೋಟೆ ತಾಲೂಕಿನ ಸೊಳ್ಳೆಪುರ ಹಾಡಿಯಲ್ಲಿ ಮೇಕೆಯೊಂದು ಎರಡು ಮರಿಗಳಿಗೆ ಜನ್ಮ ಕೊಟ್ಟಿದೆ. ಆ ಎರಡು ಮರಿಗಳು ಹೇಗಿದಾವೆ ನೋಡಿ, ಮೇಕೆ ಮರಿ ತರ ಇದೆಯಾ? ಹೇಗಿದಾವೆ? ಮನುಷ್ಯರ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ, ಸ್ತ್ರೀಯರ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಮಕ್ಕಳ ತರಾನೇ ಹುಟ್ಟಿದಾವೆ. ಎಂತ ವಿಚಿತ್ರ. ಇಲ್ಲೇ ಕರ್ನಾಟಕದ HD ಕೋಟೆ. ಇಲ್ಲಿ ಮತ್ತೊಂದು ಅರಕಲ್ಗೂಡು, ಸಂತೆಮರೂರು, ಅರಕಲ್ಗೂಡಿನ ಸಂತೆಮರೂರು ಅಂತಕ್ಕಂಥ ಒಂದು ಊರಲ್ಲಿ ಬೇವಿನ ಮರದಲ್ಲಿ ಧಾರಾಕಾರವಾಗಿ ಸಿಹಿಯಾದ ಅಮೃತದಂತಹ ಹಾಲು ಹರಿತಾ ಇದೆ. ಬೇವಿನ ಮರ ಕಹಿ, ಬೇವಿನ ಹಾಲು ಕಹಿ ಇರ್ತದೆ ಅಂತ ನಾವು ಅನ್ಕೋತೀವಿ. ಆದರೆ ಇದರಲ್ಲಿ ಬಿಳಿಯ ಹಾಲು ಏನು ಅಮೃತದಂತಹ ಸಕ್ಕರೆ ತರದ ಹಾಲು ನಿರಂತರವಾಗಿ ಸುರಿತಾ ಇರ್ತಕ್ಕಂಥದ್ದು. ಬರೀ ಅರಕಲ್ಗೂಡ ಒಂದೇ ಅಲ್ಲ, ನಾನೇ ಕಣ್ಣಲ್ಲಿ ನೋಡಿದಂಥದ್ದು ಮೈಸೂರಲ್ಲೂ ಈ ಘಟನೆ ನಡೀತು, ಆಂಧ್ರದಲ್ಲಿ ನಡೀತು, ಮಧುಗಿರಿಲಿ ನಡೀತು. ಬೇವಿನ ಮರದಲ್ಲಿ ಹಾಲು ಸುರಿತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಮೊನ್ನೆ ಒಂದು ವಿಡಿಯೋಗಳಲ್ಲಿ ಹಾಕಿದ್ದಾರೆ ಯಾರೋ ಒಬ್ರು, ಮೇಲಿಂದ ಅದು ತೊಟ್ಟಿಗ್ತಾ ಇದೆ ಹಾಲು. ಬ್ರಹ್ಮೇಂದ್ರ ಸ್ವಾಮಿಗಳೇನು ಬರೆದ್ರು? ವೇಪಚಟ್ಟುನ ಬೇವಿನ ಮರದಲ್ಲಿ ವೇಪಚಟ್ಟುನ ಅಮೃತ ಬಿಂದುವಲ ರೀತಿಗ ಪಾಲುಗಾರಿ ರೋಜು ವಚ್ಚೇನು. ಬೇವಿನ ಮರದಲ್ಲಿ ಅಮೃತದ ರೀತಿಯ ಹಾಲು ಸುರಿಯುವ ದಿನಗಳು ಬರ್ತವೆ ಅಂತ ಏನ್ ಹೇಳಿದ್ರೋ ಅದು ನಡೆದಿದೆ. ಅದೇ ಆಂಧ್ರ ಪ್ರದೇಶದ ಗೋರಂಟ್ಲಾದಲ್ಲಿ, ದೊಡ್ಡಬಳ್ಳಾಪುರದ್ದು ನಾನು ಎಕ್ಸಾಂಪಲ್ ಹೇಳಿದೆ, ಒಂಗುತೂಲೆ ಚೇಟಿ ಈತ ಜೆಟ್ಟನ್ನು ಚೂಸಿ ಲೋಕಮಂತ ಪೂಜೆ ಚೇಸೇರು, ಅದು ಕೂಡ ಇಲ್ಲೇ ನಮ್ಮ ಕಣ್ಮುಂದೆನೆ ನಡೆದು ಹೋಯ್ತು. ಎಂತ ಇವು ಅಸಹಜವಾದ ಬೆಳವಣಿಗೆಗಳು, ಸಹಜತೆಯನ್ನ ಮೀರಿದ ಅಸಹಜವಾದ ಬೆಳವಣಿಗೆಗಳು. ಅಮೆರಿಕಾದಲ್ಲಿ ಇನ್ಶೂರೆನ್ಸ್ ಕಂಪನಿನಲ್ಲಿ ಒಬ್ಬ ಗುಮಾಸ್ತ ಈಗೂ ಇದ್ದಾನೆ. ಅವನಿಗೆ ಇದ್ದಕ್ಕಿದ್ದ ಹಾಗೆ ಎರಡು ನಾಲಿಗೆಗಳು, ನಾಲಿಗೆ ಇಷ್ಟು ಉದ್ದ ಬೆಳೆದಿರೋ ಅಂಥದ್ದು, ನಾಲಿಗೆ 4 ಅಂಗುಲ ಬೆಳೆದಿರ್ತಕ್ಕಂಥದ್ದು. ನಾಲಿಗೆ ಒಳಗಡೆಗೆ ಇಟ್ಕೊಳಕ್ಕಾಗಲ್ಲ. ಯಾವಾಗ ನಾಲಿಗೆ ಒಳಗಡೆಗೆ ಇಟ್ಕೊಳಕ್ಕಾಗಲ್ವೋ ಅವಾಗ ಮಾತು ಬರಲ್ಲ. ನಾಲಿಗೆ ಒಳಗಡೆ ಇದ್ರೆ ಮಾತ್ರ, ಒಳಗಡೆ ಮೂವ್ಮೆಂಟ್ ಆದ್ರೆ ಮಾತ್ರನೇ ನಮ್ಗೆ ಶಬ್ದ ಉಚ್ಚಾರಣೆ ಮಾಡೋಕ್ಕಾಗೋದು. ನಾಲಿಗೆ ಹೊರಗಡೆ ಇದ್ ನಾಲಿಗೆ ಕೈಯಲ್ಲಿ ಇಟ್ಕೊಂಡು ನೀವು ಮಾತಾಡೋಕ್ಕಾಗದೇ ಇಲ್ಲ. ನಾಲ್ಗಡೆ ಹೊರಗಡೆಗೆ ಬಂದಿದೆ, ಮಾತು ಹೊರಟೋಗಿದೆ, ಮಾತಾಡಕ್ ಆಗ್ತಿಲ್ಲ. ಆದರೂ ಕೂಡ ಅಮೆರಿಕದ ಇನ್ಶೂರೆನ್ಸ್ ಕಂಪನಿಯಲ್ಲಿ ಈಗಲೂ ಗುಮಾಸ್ತನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಸ್ಟಿಲ್ is working, ಕೆಲಸ ಮಾಡ್ತಾ ಇದ್ದಾನೆ. ಅವನ ಹೆಂಡತಿ ಒಂದು ಐಸ್ ಕ್ರೀಮ್ ಬಟ್ಲು ತಗೊಂಡ್ಬಂದು ಅವನ ಹತ್ರಕ್ಕೆ ತಗೊಳಕ್ಕೆ ನೀನು ತಗೋ ಅಂತ ಕೊಟ್ಟಾಗ ಅವನ ನಾಲ್ಗೆನ ನೋಡಿ ಹೊರಗಡೆಗೆ ನಾಗರಾವ್ ಬಿಟ್ಟಂಗ್ ಬಿಟ್ಟಿಯಾನೆ. ಎಂತ ವಿಚಿತ್ರ ಅಂತಕ್ಕಂಥದ್ದು. ಇಲ್ಲಿ ಕೆನಡಾಕ್ಕೂ ಚೆಂದಿನ, ಕೆನಡಾ ದೇಶಕ್ಕೆ ಸೇರಿದ ಒಂದು ಪ್ರದೇಶದಲ್ಲಿ ಒಬ್ಬ ಹೆಣ್ಣು ಹೆಂಗ್ಸಿದ್ದಾಳೆ ನೋಡಿ. ವಿಚಿತ್ರವಾದ ಹೆಂಗಸು, ದೇಹ ಒಂದು, ಕಾಲುಗಳು 4, ಬಹಳ ಸುಂದರವಾಗಿರ್ತಕ್ಕಂಥ ಹುಡುಗಿ. ನೋಡಿದವರು ಇವಳನ್ನ ಮದುವೆ ಮಾಡ್ಕೋಬೇಕು ಅಂತ ಅನ್ಸೋದು. ಆದ್ರೆ ಕಾಲುಗಳು ನೋಡಿ ಅಯ್ಯೋ ಬ ನಾಲ್ಕು ಕಾಲಪ್ಪ, ಆಮೇಲೆ ಎಲ್ಲಿ ಮದುವೆ ಆದ್ರೆ ಇವಳು ನಾಲ್ಕು ಕಾಲಲ್ಲೂ ಎಲ್ಲಿ ಒದಗಿದ್ದು ಬಿಟ್ಟಾಳು ಅನ್ನೋ ಬೈಕೋ ಏನೋ, ಯಾರು ಮದುವೆ ಆಗ್ತಿರ್ಲಿಲ್ಲ. ಇವನು ಒಪ್ಪಿ ಮದುವೆ ಮಾಡ್ಕೊಂಡಿರ್ತಕ್ಕಂಥ ವಿಚಿತ್ರ. ಎಂತೆಂಥ ವಿಸ್ಮಯಗಳು ಇಲ್ಲಿ ನಡೀತವೆ ಅಂತಕ್ಕಂಥದ್ದು. ಯುದ್ಧ ಪೀಡಿತ ರಷ್ಯಾದಲ್ಲಿರುವ ಒಂದು ಗ್ರಾಮದಲ್ಲಿ ಹೊಸ ಬಗೆಯ ಒಂದು ರೋಗ ಕಾಣಿಸ್ಕೊಂಡಿದೆ ಅಲ್ಲಿ. ಯಾಕೆಂದ್ರೆ ಚರ್ನೋಬಿಲ್ ದುರಂತ ಅವೇನೇನೋ ಆಯ್ತಲ್ಲಿ. ಆ ಸಂದರ್ಭದಲ್ಲಿ ಆ ವಿಕಿರಣಗಳ ಸೋರಿಕೆಯಿಂದ ಇಲ್ಲಿ ಎರಡು ಮಕ್ಕಳ ಫೋಟೋ ಇದೆ ನೋಡಿ. ಆ ಎರಡು ಮಕ್ಕಳ ಫೋಟೋ ಗಮನಿಸಿ ನೋಡಿ. ಆ ಎರಡೂ ಮಕ್ಕಳ ನಾಲಿಗೆಯ ಮೇಲೆ ಕೂದಲು ಬೆಳೆಯಕ್ಕೆ ಸ್ಟಾರ್ಟ್ ಆಗಿದೆ. ಕೂದಲು ಬೆಳೀತದೆ. ರೇಸರ್ ತಗೊಂಡು ಆ ಬೆಳೆದಿರೋ ಕೂದಲನ್ನ ನೀವು ಶೇವ್ ಮಾಡಿದ 2 ಗಂಟೆಗೆ ಮತ್ತೆ ಅಷ್ಟೇ ಕೂದಲು ಮತ್ತೆ ರೆಡಿ. ಈ ತರದ ಒಂದು ವಿಚಿತ್ರವಾದ ಕಾಯಿಲೆ ರಷ್ಯಾದ ಸಮೀಪದ ಒಂದು ಗ್ರಾಮದಲ್ಲಿ ಈ ತರ ಸ್ಟಾರ್ಟ್ ಆಗಿದೆ. ಅದಕ್ಕೆ ಕಾರಣ ಚರ್ನೋಬಿಲ್ ದುರಂತಗಳಾದಾಗ ಆ ವಿಕಿರಣಗಳ ಪ್ರಭಾವ ಅನ್ನೋದನ್ನ ಅದರಲ್ಲಿ ಹೇಳ್ತಾರೆ.